ಆದರೆ ಇವರು ಜ್ಞಾನವನ್ನ ಹಂಚುವ ಒಂದು ಉದ್ದೇಶವನ್ನ ಹೊಂದಿದ್ರೆ ಯಾವುದೇ ತೊಂದರೆ ಆಗ್ತಿರಲಿಲ್ಲ. ಇಲ್ಲಿ ಒಂದು ಹಣ ಗಳಿಸುವ ಉದ್ದೇಶ ಹೊಂದಿದೆ. ಯಾಕಂತಂದ್ರೆ ಯಾವುದೇ ಒಂದು ರೀಲ್ ಅಥವಾ ವಿಡಿಯೋ 10 ಲಕ್ಷ ದಾಟಿದ್ರೆ ಪ್ರತಿ ವಿಡಿಯೋಕ್ಕೆ ಒಂದು 39,000 ರೂಪಾಯಿ ತನಕ ಈ ಆದಾಯ ಇದೆ. ಅಂದ್ರೆ ತಿಂಗಳಿಗೆ ಒಂದು 2 ವಿಡಿಯೋ ಮಾಡಿದ್ರೆ ಅವರ ಆದಾಯ ಸಾಕಷ್ಟು ಬರ್ತದೆ. ನಾವು ವಕೀಲರಾಗಿದ್ದಾಗ 500 ರೂಪಾಯಿಗೆ, ಬರೀ 1000 ರೂಪಾಯಿಗೆಲ್ಲ ಕಷ್ಟಪಡ್ತಿದ್ದ ವಿಷಯ ನಿಮಗೂ ಗೊತ್ತು, ನನಗೂ ಗೊತ್ತಿದೆ. ಇಂಥ ಒಂದು ಸನ್ನಿವೇಶದಲ್ಲಿ ಕಿರಿಯ ವಕೀಲರಿಗೆ ಒಂದು ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಒಂದು ಪರಿಸ್ಥಿತಿ ಉದ್ಭವವಾಯಿತು.
ಇವರು ಜ್ಞಾನ ಹಂಚ ಕೆಲಸ ಮಾಡ್ತಿರ್ಲಿಲ್ಲ, ಹಣ ಮಾಡ್ತಿದ್ರು ಅಂತ ಹೇಳ್ತಾರೆ. ಹಣ ಮಾಡಕ್ಕೆ ಯಾರು ಹಣ ಕೊಟ್ಟವ್ರು, ಯಾರು ಪಡೆದವ್ರು, ಏನಾದ್ರು ಒಂದು ಪೀಸ್ ಆಫ್ ಪೇಪರ್ ದಾಖಲೆ ಇರ್ಬೇಕಲ್ವಾ? 10 ಲಕ್ಷ ವಿಡಿಯೋ ಓಡಿದ್ರೆ 39,000 ರೂಪಾಯಿ ಬರ್ತದಂತೆ. ನನ್ನ ಹತ್ರ ಯಾವ್ದು ಯೂಟ್ಯೂಬ್ ಚಾನಲ್ ಇಲ್ಲ, ಫೇಸ್ಬುಕ್ ಇಲ್ಲ, ನನಗೆ ಯಾರು 39,000 ಕೊಡ್ತಾರೆ? ಆಯ್ತು, ಈಗ ವಿಡಿಯೋ ಮಾಡ್ಬಿಟ್ರು 10 ಲಕ್ಷ ವಿಡಿಯೋ ಓಡ್ಬಿಡ್ತು ಅಂದ್ರೆ 39,000 ಬಂದ್ಬಿಡ್ತದ? ಎಲ್ಲಾ ಯೂಟ್ಯೂಬ್ಗಳು ಬಿಲ್ಡಿಂಗ್ ಕಟ್ಕೊಬಿಡೋರು. ಏನ್ ಮಾನಸಿಕ ಅಸ್ವಸ್ಥರುಗಳು ಮಾತಾಡಂಗ್ ಮಾತಾಡ್ತಾರೆ ಇವರೆಲ್ಲ. ಸೀನಿಯರ್ ಡೆಸಿಗ್ನೇಟೆಡ್ ಕೌನ್ಸಿಲ್ ಅಂತೆ. ಆ ವಕೀಲರಾಗಿ ಸಾಮಾನ್ಯ ಜ್ಞಾನನೂ ಇಲ್ಲದೆ ಇರೋದು ನಮಗೆ ದುರಂತ ಸರ್. ಇಂಥವ್ರನ್ನೆಲ್ಲ ಯಾಕೆ ಓಟ್ ಹಾಕ್ಬಿಟ್ವಿ ಅಂತ ಹೇಳ್ಬಿಟ್ಟು ನಮ್ಗೆ ಪಶ್ಚಾತ್ತಾಪ ಭಾವ ಬರ್ತೈತೆ ನೋಡಿ. Daksha Legal Solution Private Limited company ಅಂತೆ. ದಕ್ಷ ಲೀಗಲ್ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಐತೆ, ಒಂದು ಫೇಸ್ಬುಕ್ ಐತೆ. ಅವರು ಅವ್ರ ಮಗ ನಡೆಸ್ತಾವ್ರ ಅದನ್ನ. ಎಲ್ಲೋ ಇವರು ಹಿಂಗೆ ಕೋಟ್ಯಾಂತರ ರೂಪಾಯಿ ಮಾಡಿರ್ಬೇಕು, ಅದಕ್ಕೇನೆ ಇವರು ಆಡಿ, BMW, ದೊಡ್ಡ ದೊಡ್ಡ 5 ಸ್ಟಾರ್ ಹೋಟ್ಲಲ್ಲಿ ಪಾರ್ಟಿಗಳು ಮಾಡೋದು, ಆ ಲೇಔಟ್ಗಳು ಮಾಡ್ತಿರೋದು, ಈ ರೀತಿ ಎಲ್ಲ ಬಿಸ್ನೆಸ್ ಅದೇ ಯೂಟ್ಯೂಬ್ ಚಾನೆಲ್ ಇಂದಾನೇ ಬಂದಿರ್ಬೇಕು ಅವ್ರ ದುಡ್ಡು. ಅದಕ್ಕೆ ಸುಮ್ನೆ ಆ ಅಮಾಯಕರುಗಳ ಮೇಲೆಲ್ಲ ಈ ತರ ಹೊರಿಸ್ತಾವ್ರೆ. ಮತ್ತೆ ನಾನು ಯೂಟ್ಯೂಬ್ ಚಾನೆಲ್ ಇಲ್ದಿರೋನು ನನ್ ಮೇಲೆ ಈ ರೀತಿ ಎಲ್ಲ ಗೂಬೆ ಕುಂಡಿಸ್ತಾವ್ರೆ. ಇದೊಂದು ದುರಂತ sir. Being a senior designated counsel ಒಂದ್ ಕಾಮನ್ ಸೆನ್ಸ್ ಇರ್ಬೇಕು, ಅದು ಇಲ್ವಲ್ಲ ಅನ್ನೋದು ನಮಗ್ ಬೇಜಾರಾಯ್ತಾ ಇತ್ತು.
Janata Theerpu.